ಚೆನ್ನಾಗಿ ಕಾಣತ್ತಿದಮ್ಮ. ಇದು ಮಹಾಲಕ್ಷ್ಮಿ ಟೆಂಪಲ್ದು ಅವತ್ತಿಂದೇ ರಾತ್ರಿ ವ್ಯೂ, ಇದು ನೈಟ್ ವ್ಯೂ. ರಾತ್ರಿ ಭಾಳ ಚಲೋ ಅನ್ಸ್ಲಾಗತ್ತಿತ್ತು ಅಲ್ಲೆಲ್ಲ. ಮಳೆ ಬರ್ಲಾಗತ್ತಿತ್ತು. ಹೊರಗಿಂದ ಭಾಳಷ್ಟು ಜನ ಬಂದಿದ್ರು. ಹೆಚ್ಚಾಗಿ ಉತ್ತರ ಕರ್ನಾಟಕ ಜನ ಭಾಳ ಇದ್ರಲ್ಲಿ. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚ ಚೆನ್ನಾಗಿ ಅನಿಸ್ಲಾಗತ್ತೈತಿ ಎಲ್ಲ. ಬ್ಯೂಟಿಫುಲ್ ಆಗಿತ್ತು. ಅಲ್ಲಿಂದ ಹೊರಗೆ ಬರಲಿಕ್ಕೆ ಮನ್ಸಾಗಲ್ಲಾಗಿತ್ತು. ಒಂಥರ ಪಾಸಿಟಿವ್ ವೈಬಲ್ಲಿ ಎಷ್ಟು ಮಟ್ಟಿಗೆ ಅಂತಂದ್ರೆ ನಮ್ಮನ್ನು ನಾವೇ ಮರೆತು ಬಿಡೋಷ್ಟರ ಮಟ್ಟಿಗೆ ಪಾಸಿಟಿವ್ ವೈಬ್ ಇತ್ತು ಅಲ್ಲಿ ಒಳಗಡೆ. ಇನ್ನೊಂದು ಏನಂದ್ರೆ ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ದು ಒಂದು ಹಿಸ್ಟ್ರಿನೇ ಅದ. ಸೊ ಅದೇನಂತಂದ್ರೆ ಭಾಳಷ್ಟು ಜನ ಮಹಾರಾಷ್ಟ್ರದವರು ಅಂಬಾಬಾಯಿನೂ ಅಂತಾರೆ ಮಹಾಲಕ್ಷ್ಮಿಗೆ. ಸೊ ನಮ್ಮ ಕಡೆಯವರೆಲ್ಲ ಮಹಾಲಕ್ಷ್ಮಿ ಅಂತಲೇ ಕರಿತೀವಿ ನಾವೆಲ್ಲ. ಇನ್ನೊಂದೇನಂದ್ರೆ ದೇವಸ್ಥಾನ ಭಾಳ ಅಂದ್ರೆ ಭಾಳ ಬ್ಯೂಟಿಫುಲ್ ಅದ. ಈ ದೇವಸ್ಥಾನ ಚಾಲುಕ್ಯರು ಏಳನೇ ಶತಮಾನದಾಗ ನಿರ್ಮಿಸಲಾಯ್ತು ಅಂಥೇಳಿ ಒಳಗಿನ ಶಿಲ್ಪಕಲೆಗಳು ನೋಡಿದ್ರೆ ಗೊತ್ತಾಗ್ತದ. ಇನ್ನೊಂದೇನಂದ್ರೆ ಜೈನರದು ಕೆತ್ತನೆಗಳು ಭಾಳ ಅವ ಒಳಗೆ. ಹಾಗಾಗಿ ಇದಕ್ಕೆ ಜೈನ ದೇವಾಲಯ ಅಂತಲೂ ಹೇಳ್ತಾರೆ. ಆಮೇಲೆ ಯಾರು ತಿರುಪತಿಗೆ ಹೋಗ್ತಾರಲ್ಲ, ತಿರುಪತಿಗೆ ಹೋದವರು ಮಹಾಲಕ್ಷ್ಮಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾರೆ ಗೊತ್ತಿರೋರು. ಈ ಊರಿಗೆ ಕೊಲ್ಲಾಪುರ ಅಂತ ಯಾಕೆ ಬಂತಂದ್ರೆ ದೇವಿ ಕೋ ಕೋಲಾಸುರ ಅನ್ನೋದು ಅಸುರಗ ವಧೆ ಮಾಡ್ತಾಳೆ. ಹಾಗಾಗಿ ಅವನ ಹೆಸರು ಆ ಊರಿಗೆ ಬರ್ತದೆ. ಅವ್ನು ಪ್ರಾರ್ಥನೆ ಮಾಡ್ಕೊಂಡಂತ ಈ ಜಾಗಕ್ಕೆ ನನ್ನ ಹೆಸರು ಬರ್ಬೇಕಂಥೇಳಿ. ಸೊ ಹಾಗಾಗಿ ಕೊಲ್ಲಾಪುರ ಅಂತ ಅಂತಾರೆ ಅದಕ್ಕೆ. ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ ಅದು. ಅಂದ್ರೆ ಆ ಅಸುರಂದು ವಧೆ ಆದ್ಮೇಲೆ ಆ ತಾಯಿ ಅಲ್ಲೇ ನೆಲೆಸ್ಬಿಡ್ತಾಳೆ ಮಹಾಲಕ್ಷ್ಮಿ. ಸೊ ಆವಾಗಿಂದ ಇಲ್ಲಿವರೆಗೂ ಅವಳು ಅಲ್ಲಿ ನೆಲೆಸಾಳ ಅಂಥೇಳಿ ಅಲ್ಲಿ ಜನರ ನಂಬಿಕೆ. ಸೊ ಹಾಗಾಗಿ ಆ ಒಂದು ಊರೆಲ್ಲ ಅವಳಿಗೆ ಅಷ್ಟೊಂದು ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಇನ್ನೊಂದೇನಂದ್ರೆ ಮಹಾಲಕ್ಷ್ಮಿ ಟೆಂಪಲ್ಲ ಐವತ್ತೊಂದು ಶಕ್ತಿ ಪೀಠಗಳಲ್ಲಿ ಹದಿನೆಂಟನೇ ಸ್ಥಾನ ಪಡೆದು ಇದು. ಗುಡಿ ಆವರಣದಾಗ ಎಷ್ಟು ಕಂಬಗಳ ಅವಲ್ಲ, ಸೊ ಇಲ್ಲಿವರೆಗೂ ಯಾರಿಂದನೂ ಎಂಥ ವಿಜ್ಞಾನಿಲಿಂದನೂ ಆ ಕಂಬಗಳು ಎಣಿಸೋದು ಆಗಿಲ್ಲಂತ. ಇಲ್ಲಿವರೆಗೂ ಎಣಿಕೆ ಯಾರಿಗೂ ಸಿಕ್ಕಿಲ್ಲ ಅದು. ಸೊ ಅದೊಂದು ವಿಶೇಷತೆ ಅಲ್ಲಿಂದು. ಇನ್ನು ದೇವಿ ಮೂರ್ತಿ ಬಗ್ಗೆ ಹೇಳ್ಬೇಕಂದ್ರೆ ದೇವಿ ಮುಖ ನೋಡ್ಲಕತ್ರ ನೋಡ್ತಾನೆ ಇರ್ಬೇಕು ಅನ್ನಿಸ್ತದ, ಅಷ್ಟು ಆಕರ್ಷಣೆಯಿಂದ ಕೂಡ್ಯದ ಅದು ಮೂರ್ತಿ. ಸೊ ಇದು ಐದು ಸಾವಿರದಿಂದ ಆರು ಸಾವಿರ ಒಳ ವರ್ಷಗಳಷ್ಟು ಹಳೇದಂತ ಅಂದಾಜು ಮಾಡ್ಯಾರ. ಇನ್ನೊಂದೇನಂದ್ರೆ ಈ ಮೂರ್ತಿ ಕಲ್ಲಿಂದ ಪೀಠದ ಮೇಲೆ ರತ್ನದಿಂದ ಮಾಡಲಾಗ್ಯದ. ಆಮೇಲೆ ನಲ್ವತ್ತು ಕಿಲೋ ವೇಟ್ ಅದ ಅಂತ ಮೂರ್ತಿದು. ಆಮೇಲೆ ಮೂರು ಅಡಿ ಅದ ಅಂತ. ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಾಗಲಿ ಒಳಗಿನ ಮೂರ್ತಿಗಳಾಗಲಿ ಉತ್ತರ ದಿಕ್ಕಿಗೆ ಇರ್ತವೆ, ಇಲ್ಲಾಂದ್ರೆ ಪೂರ್ವ ದಿಕ್ಕಿಗೆ ಇರ್ತವೆ. ಸೊ ಇದ್ರ ವಿಶೇಷತೆ ಏನಂದ್ರೆ ಪಶ್ಚಿಮಕ್ಕೆ ಮುಖ ಅದ ದೇವಿದು. ಸೊ ಪಶ್ಚಿಮಕ್ಕೆ ಸೂರ್ಯ ಮುಳುಗೋ ಹೊತ್ತಿಗೆ ವರ್ಷದಾಗ ಮೂರು ದಿನ ಅಂದ್ರೆ ಇದು ಟೈಮ್ ಅಂತೀವಲ್ಲ ನಾವು ರಥಸಪ್ತಮಿ ಟೈಮ, ಆ ಟೈಮ್ನಾಗ ವರ್ಷಕ್ಕೆ ಮೂರು ದಿವಸ ಸೂರ್ಯಾಸ್ತ ಆಗೋ ಸೂರ್ಯನ ಕಿರಣಗಳು ದೇವಿ ಮುಖದ ಮೇಲೆ ಬೀಳ್ತಾವಂತ. ಅದನ್ನು ಇಲ್ಲಿ ಹಬ್ಬವಾಗಿ ಆಚರಿಸ್ತಾರಂತ ಇಲ್ಲಿ ಜನ. ಸೊ ಈ ಎಲ್ಲ ವಿಶೇಷತೆಗಳು ಅಲ್ಲಿ ನಡೀತಾವ ಆ ಊರಿಂದು. ನನಗೆ ಎಷ್ಟು ಗೊತ್ತದ ಅದನ್ನೇ ಒಂದು ಶಾರ್ಟ್ ಇದ್ರಾಗ ಹೇಳ್ಬಿಟ್ಟಿನಿ ನಾನು. ಇನ್ನೂ ಭಾಳ ಅದ ಇದು, ಲೆಂದಿಯಾಗಿ ಹೇಳ್ಕೊತ ಕುಂತ್ರ ಭಾಳ ದೊಡ್ಡದಾಗ್ತದ. ಸೊ ನನಗೆ ಎಷ್ಟು ಗೊತ್ತು ಅಷ್ಟೇ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳೀನಿ. ಸೊ ನಿಮಗೂ ಗೊತ್ತಿರಲಿ, ತಿಳಿದಿರಲಿ ಅಂಥೇಳಿ. ಟೈಮ್ ಸಿಕ್ಕಾಗ ಇಲ್ಲ ನಿಮ್ಗೆ ಯಾವಾಗಾದ್ರೂ ಅವಕಾಶ ಸಿಕ್ಕಾಗ ದಯವಿಟ್ಟು ಹೋಗಿ ಬನ್ನಿರಿ. ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತದೆ ಅಲ್ಲಿಗೆ ಹೋಗಿ ಬಂದ್ರೆ. ಮನಃಶಾಂತಿಗೆ ಒಂದು ಒಳ್ಳೆ ಜಾಗ ಅಂತಲೇ ಹೇಳ್ಬೋದು, ಅದ್ಭುತವಾದ ಜಾಗ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅಷ್ಟು ಚಲೋ ಅನ್ನಿಸ್ತದ. ನನ್ನ ಎಕ್ಸ್ಪೀರಿಯನ್ಸ್ ನಾ ಶೇರ್ ಮಾಡ್ಲಾಗತ್ತೀನಿ. ಸೊ ನಿಮಗೆ ಹೆಂಗೆ ಅನ್ನಿಸ್ತದ ನೀವು ಹೋಗಿ ಬಂದು ಹೇಳ್ರಿ. ಇದು ನಾವು ಬ ವಾಪಸ್ ಬರಬೇಕಾದ್ರೆ ಮಾಡಿದ್ದು ವಿಡಿಯೋ ಇದು. ಸೊ ಮಕ್ಕಳು ಅಲ್ಲಿ ಎಷ್ಟು ಇಷ್ಟ ಆಗಿತ್ತು ಮಕ್ಕಳಿಗೂ ಆ ಜಾಗ ಅಂತಂದ್ರೆ ಬರ್ಲಿಕ್ಕೆ ಮನಸ್ಸೇ ಇರ್ತಿರ್ಲಿಲ್ಲ. ಸೊ ಸಮೃದ್ಧಿ ಬಾಲ್ಕನಿಯಾಗ ನಿಂತೆಲ್ಲ ಊರ್ದು ಎಲ್ಲ ನೋಡ್ಕೋತ ನಿಂತಿಳು. ಸೊ ಶ್ರೇಯಸ್ನು ಹಾಗೆ ಎಲ್ಲ ಬ್ಯಾಗೆಲ್ಲ ಹಾಕ್ಕೊಂಡು ಬಾಕಿ ಬ್ಯಾಗೆಲ್ಲ ಅಲ್ಲಿ ಡೋರ್ ಹತ್ರ ಇಟ್ಟು ಬಂದು ಅವನು ನಿಂತ, ಬಿಟ್ಟು ಹೋಗ್ಬೇಕಲ್ಲಮ್ಮ ಇಲ್ಲಿಂದ, ಎಷ್ಟು ಚೆನ್ನಾಗಿದೆ ಅಲ್ಲ ಅಂತೆಲ್ಲ ಹೇಳಕತ್ತಿದ್ರು. ಸೊ ನಾನು ಹಾಗೆ ಕೇಳಕತ್ತಿದ್ದೆ ಅವರಿಗೆ.
ಚಲೋ
ಸೊ ಟೈಮ್ ಆಲಾಗತ್ತಿತ್ತು ನಮ್ಮ ಬಸ್ಸಿಂದು. ಸೊ ಬಸ್ಸಿಗೆ ಹೋಗಿ ಬಸ್ಸಿಗೆ ಬಂದ್ವಿ. ಯಾಕಂದರೆ ಟ್ರೈನ್ ಬ್ಯಾಂಗ್ಳೂರ್ಲಿಂದ ಡೈರೆಕ್ಟಾಗಿ ಇಲ್ಲ, ಅಲ್ಲಿ ಗುಲ್ಬರ್ಗಲಿಂದವ, ಬಟ್ ಬ್ಯಾಂಗ್ಳೂರ್ಲಿಂದ ಇಲ್ಲ. ಸೊ ಕನೆಕ್ಟಿವಿಟಿ ಇಲ್ಲಿಂದ ಹುಬ್ಳಿಗರೆ ಹೋಗಬೇಕಾಗಿತ್ತು, ಇಲ್ಲಾಂದ್ರೆ ಗುಲ್ಬರ್ಗ ಹೋಗಿ ಅಲ್ಲಿಂದ ಹೋಗ್ಬೇಕಾಗಿತ್ತು.
ನಡ್ರಿ ಒಳಗೆ. ಇರ್ಲಿ ನಡಿ ಬಾ.
ಸೊ ಅದ್ರಗಿಂತ ಬೆಟ್ರ ನಾವು ಬಸ್ಸಿಗೆ ಹೋಗ್ಬೇಕಂಥೇಳಿ ಬಸ್ಸಿಗೆ ಹೋದೆವು. ಸೊ ಇದು ನಾವು ಉಳ್ಕೊಂಡಿದ್ದು ರೂಮ. ರೂಮ್ ನೋಡ್ರಿ ಹೆಂಗದ. ನಾ ರೂಮ್ ಟೂರ್ ಕೊಟ್ಟಿಲ್ಲ ನಿಮ್ಗೆ, ಯಾಕಂದ್ರೆ ನಾನೇ ನಂದು ಮೈಂಡ್ ಸರಿ ಇಲ್ಲ, ಲಾಸ್ಟ್ ವ್ಲಾಗ್ನಾಗೆ ಹೇಳಿ ನಾನು ನಿಮ್ಗೆ. ಸೊ ಹಾಗಾಗಿ ನಾನು ಡಿಟೇಲಾಗಿ ಏನೂ ಹೇಳಿಲ್ಲ. ಸೊ ಇದು ಭಾಳ ದಿವಸ ಆದಮೇಲೆ ಹಾಕ್ಲಾಗತ್ತೀನಿ.
ಅಷ್ಟೇ ಇದೆ ಅದು ಬಿಡು.
ಸ್ವಲ್ಪ ನನಗೆ ನಾನೇ ಸ್ಟ್ರಾಂಗ್ ಮಾಡಿಕೊಂಡು ಹೇಳಬೇಕು ಅಂತ ನಿರ್ಧಾರ ಮಾಡಿ ಇದು ವ್ಲಾಗ್ ಮಾಡೀನಿ ನಾನು. ಎಷ್ಟು ಗೊತ್ತದ ಅಷ್ಟ್ರ ಬಗ್ಗೆ ಮಾತ್ರ ಹೇಳೀನಿ. ಈ ಹೋಟೆಲ್ನು ಚಲೋ ಅದ, ತೃಷಾಧಾಮ್ ಅಂಥೇಳಿ. ಅಲ್ಲಿಂದ ಭಾಳ ಹತ್ತಿರ ಇದು ಟೆಂಪಲ್ಲಿಂದ. ಸೊ ಹೋದವರು ಅಲ್ಲಿ ಉಳ್ಕೋಬೋದು. ಭಾಳ ಅಂದ್ರೆ ಭಾಳ ಚಲೋ ಅದ ಇಲ್ಲಿ ಸರ್ವಿಸ್ನು. ಸೊ ಇಷ್ಟ ಆದ್ರೆ ಈ ವ್ಲಾಗ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಅಂದಾದ್ಮೇಲೆ ಇನ್ನೂ ಮುಂದೆ ವ್ಲಾಗ್ ಅದ. ಸೊ ಇಲ್ಲಿಗೆ ಎಂಡ್ ಆಗ್ಲಾಗತ್ತಿಲ್ಲ. ಸೊ ಮುಂದಿಂದು ಕಂಟಿನ್ಯೂ ಆಗ್ತದ, ನೋಡಿರಿ ಹೆಂಗದ ಅಂಥೇಳಿ. ಇದು ವಾಶ್ರೂಮ್, ವಾಶ್ರೂಮ್ನಾಗ ಏನೋ ಬಿಟ್ಟಿಲ್ಲ ಬಟ್ಟೆ ಅಮ್ಮ.
ರೀಚ್ ಆತ ಕೇಳೋದಿಕ್ಕ.
ఆ, ఇంకా జస్ట్ వచ్చి ఆటో దిగినాము. బస్సు నిల్చుంది. Seven thirty departure.
ಹೇಳ್ತಾ ಇದ್ದಾರೆ. ಎಷ್ಟು ರೀಚ್ ಆತ ಕೇಳೋದಿ.
మీకు సెవెన్ ఓ క్లాకే కదా డిపార్చర్. ఇతరు ఏముంది, రేపు మాట్లాడుకుందాం.
ಸ್ವಲ್ಪ ಹೊತ್ತು ಬಿಟ್ಟು ಹೇಳ್ತಾರಂತ ಕೇಳಿ. ಹ್ಮ್ ಸರಿ. ಹ್ಞೂ, ಅಯ್ಯೋ, ಭಾಳ ಚಂದ.
ಹ್ಞೂ.
ಭಾರಿ.
ನಿನ್ನೆ ಆಯ್ತು.
ಇದರಲ್ಲಿ ಅಂದರೆ ಈ ಥರ ಬಸ್ಸಲ್ಲೇ ತಿರುಗಾಡ್ತೀನಿ ನಾನು. ಪ್ಯಾಕೋಡ ಅಂತೇಳಲ್ಲ, ಆ ಕಡೆ ಆಂಧ್ರದಲ್ಲಿ ಬೇರೆ ಟ್ರಾವೆಲ್ಸ್ ಇರುತ್ತೆ, ಹೈದ್ರಾಬಾದ್ಗೆ.
ಒಂದು ಟ್ಯಾಂಕ್ ಅದು ಕೊಟ್ರು ಮತ್ತಂದ್ರೆ ಹ್ಞೂ ದೇವ್ರು ಅನುಕೂಲ ಮಾಡ್ತಾರೆ.
ಮಕ್ಕಳು ಅಲ್ಲಿಂದ ಏನೇನು ಪರ್ಚೇಸ್ ಮಾಡ್ಯಾರ ಅಂಥೇಳಿ ತೋರ್ಸಕತ್ತಾರ ನೋಡ್ರಿ. ಮಕ್ಳು ಅಂದಮೇಲೆ ಇಂಟ್ರೆಸ್ಟ್ ಇರ್ತಾವಲ್ಲ, ಅದು ತೊಗೋಬೇಕು ಇದು ತೊಗೋಬೇಕು, ಯಾಕಂದ್ರೆ ಅಲ್ಲಿ ಶಾಪ್ ಭಾಳ ಅವ, ಗುಡಿ ಹೊರಗೆ ಅವ, ಗುಡಿ ಅಂಗ್ಳಾಗ್ನೂ ಅವ. ಸೊ ಹಾಗಾಗಿ ಹೆಚ್ಚಾಗಿ ದೇವ್ರ ಸಾಮಾನೆಲ್ಲ ಸಿಗ್ತಾವೆ. ಸೊ ಗಣೇಶ ಅಂದ್ರೆ ನಮ್ಮ ಮನ್ಯಾಗ ಭಾಳ ಇಷ್ಟ ಅಲ್ಲ ಎಲ್ರಿಗೂ. ಸೊ ಗಣೇಶನ ಪೀಠ ನೋಡ್ರಿ, ಇದು ಪೀಠದ ಸಲುವಾಗಿ ತೊಗೊಂಡ್ರ ಸಣ್ಣ ಗಣೇಶ ಕೂಡಿಸ್ಬೇಕು. ಸೊ ಅದಕ್ಕೆ ಇದು ತೊಗೊಂಡ್ರ. ಅದಾದ್ಮೇಲೆ ಮುಂದೆ ತೋರಿಸ್ತಾ ನೋಡ್ರಿ ನನ್ನ ಮಗ ಏನೇನು ತೊಗೊಂಡಿವಿ ಅಂಥೇಳಿ.